ಸಿದ್ದರಾಮಯ್ಯವ್ರಿಗೆ ಗೊತ್ತು ಇಪ್ಪತ್ತೈದು ವರ್ಷ ಅವ್ರ ಜೊತೆ ಇದ್ದೆ ಒಂದು ದಿನ ಅವ್ರ ಕೈಲಿ ಪೊಲೀಸ್ಗೆ ಒಂದೇ ಒಂದು ಫೋನ್ ಮಾಡಿಸಿಲ್ಲ ಅವ್ರ ಕೈಲಿ ನಾನು ಒಂದೇ ಒಂದು ಫೋನು ನನ್ನ ಕಂಪ್ಲೇಂಟ್ ಮಾಡ್ತವ್ರೆ ಕಾಂಗ್ರೆಸ್ದವರು ಅಂತ ಹೆದರಿ ನಾನು ರಕ್ಷಣೆ ಮಾಡಿ ಅಂತ ನಾನು ಯಾವತ್ತೂ ಹೇಳಿಲ್ಲ ನನ್ನ ಮಗನ್ನು ನನ್ನ ಬಂಧಿಸ್ತಕ್ಕಂಥ ಜೈಲಿಗೆ ಹೋಗ್ತಕ್ಕಂಥ ಅಪರಾಧ ನಾ ಮಾಡಿಲ್ಲ ನನ್ನ ಮಗ ನಾನು ಇಪ್ಪತ್ತು ದಿವಸ ಜೈಲಲ್ಲಿ ಇರಬೇಕು ಅಂತೇಳಿ ರೇವಣ್ಣವ್ರು ಯಾವ ಯಾರನ್ನ ಯೋಚನೆ ಮಾಡಿ ಹೇಳಿದ್ರು ನನಗಂತೂ ಗೊತ್ತಿಲ್ಲ ರೇವಣ್ಣವರೇ ನಿಮ್ಮ ಕೈಲಿ ಪೊಲೀಸು ಮಾಡಿಸಿಲ್ಲ ಕುಮಾರಸ್ವಾಮಿಯವ್ರ ಕೈಲಿ ನಾವು ಮಾಡಿಸಿಲ್ಲ ಯಾವುದೇ ಮುಖ್ಯಮಂತ್ರಿಗಳು ಮಂತ್ರಿಗಳ ಕೈಲಿ ಯಾವ ಮಂತ್ರಿಗಳಾದರೂ ಸರಿ ಚಿಕ್ಕವನಿಂದ ಸಣ್ಣ ಹುಡುಗನಿಂದ ಹಿಡಿದು ಇವತ್ತಿನವರೆಗೂ ಐವತ್ನಾಲ್ಕು ವರ್ಷ ಸಾರ್ವಜನಿಕ ಸೇವೆಯಲ್ಲಿರ್ತಕ್ಕಂಥ ನನ್ನ ಮೇಲೆ ಯಾರೂ ಕೊಟ್ಟಿಲ್ಲ ನಾನು ಯಾವ ಲೀಡ್ರ್ಗಳ ಕೈಲೂ ಕೂಡ ನನ್ನ ಅರೆಸ್ಟ್ ಮಾಡಿಬಿಡ್ತಾವ್ರೆ ನನ್ನ ಮೇಲೆ ಕೇಸ್ ಹಾಕವ್ರೆ ನಿಮ್ಮ ಬಿಡುಗಡೆ ಮಾಡಿಸ್ಕೊಡಿ ತಪ್ಪಿಸಿ ಅಂಥೇಳಿ ನಾನು ಹೇಳಿಲ್ಲ ರೇವಣ್ಣ ಹೇಳ್ತಾರೆ ಕುಮಾರಸ್ವಾಮಿ ಆಗ್ರಹ ಮಾಡಿದ್ರು ಅದಕ್ಕೆ ಬಂಧನ ತಪ್ತು ಅಂಥೇಳಿ ದಯಮಾಡಿ ಕ್ಷಮಿಸಿ ರೇವಣ್ಣವ್ರೆ ನನ್ನ ಕುಟುಂಬನೇ ಬೇರೆ ನಾನು ಬೆಳೆದು ಬಂದಿರೋದೇ ಬೇರೆ ನನ್ನನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಮ್ಮ ಮನೆಯವ್ರ ಕೈಯಿಂದನೇ ಸಾಧ್ಯ ಇಲ್ಲ ನೀವ್ಯಾರೂ ನನ್ನನ್ನು ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ ದೇವರಿಗೆ ಮಾತ್ರ ಗೊತ್ತು ನಾನು ಬದುಕು ಹಂಗೆ ಬದುಕ್ತಾ ಇದ್ದೀನಿ ನಾನು ದಯವಿಟ್ಟು ಈ ರೀತಿ ಅವನು ಜೈಲಿಗೆ ಹಾಕ್ಬಿಡ್ತಾಯಿದ್ರು ನಾವು ತಪ್ಪಿಸಿದ್ದೀವಿ ಈ ಹೇಳಿಕೆಗಳು ಜನರ ಮನಸ್ಸಲ್ಲಿ ಏನಾಗುತ್ತೆ ನಾವು ಕಾಂಗ್ರೆಸ್ ಅವ್ರು ಮಾಡ್ತಿದ್ರು ತಪ್ಪಿಸ್ಬಿಟ್ಟು ಇದನ್ನು ನಾನು ನಿಮ್ಮ ಅವ್ರನ್ನೇ ಕೇಳ್ತೀನಿ ರೇವಣ್ಣವ್ರನ್ನೇ ಬೆಳಗಾಂ ಅಧಿವೇಶನದಲ್ಲಿ ಏನು ರೇವಣ್ಣ ಯಾವತ್ತೇಳಿದೆ ಅದು ಯಾವ ಕೇಸಲ್ಲಿ ಹೌಸಿಂಗ್ ಬೋರ್ಡಲ್ಲಿ ನೀರು ಸೇರ್ ಮಾಡಿದ್ರಿ ದಳ ಕಾಂಗ್ರೆಸ್ ಇಬ್ಬರು ಬಿ ಜೆ ಹೋದ್ನಲ್ಲ ಅಂತ ಆದರೆ ಯಾವತ್ತೂ ಕೂಡ ನಾನು ಆ ರೀತಿಯ ಅಪರಾಧನೂ ಮಾಡಿಲ್ಲ ನನ್ನ ಮೇಲೆ ನನ್ನ ಮಗ ಹರೀಶ್ ಗೌಡರ ಮೇಲೆ ಯಾವುದೇ ಕೇಸ್ಗಳು ಕೂಡ ಇಲ್ಲ ಬಂಧಿಸ್ತಕ್ಕಂಥ ವಿಷಯನೇ ಬಂದಿಲ್ಲ ಆ ಸಂದರ್ಭವೂ ಬಂದಿಲ್ಲ ಇದನ್ನು ಸತ್ಯವಾಗಿ ನಿಮಗೆ ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯನವರು ಯಾವತ್ತೂ ಕೂಡ ಜಿ ಟಿ ದೇವ್ಗಳನ್ನು ಬಂಧಿಸ್ಬೇಕು ಅಂತೇಳಿ ಸಿದ್ದರಾಮಯ್ಯನವರು ಸೇರಿದಂತೆ ಯಾವ ಸರ್ಕಾರದಲ್ಲಿ ಯಾವ ಮುಖ್ಯಮಂತ್ರಿಗಳು ಮಂತ್ರಿಗಳು ಯಾರು ಕೂಡ ನನ್ನ ಬಂಧಿಸ್ರಿ ಅರೆಸ್ಟ್ ಮಾಡಿರಿ ಕೇಸ್ ಹಾಕಿರಿ ಯಾವುದೂ ಇಲ್ಲ ಅದು ಯಾವ ಕೇಸಿದೆ ಹೇಳಿ ಕೇಸ್ ಇದ್ದರೆ ತಾನೇ ಅರೆಸ್ಟ್ ಮಾಡಬೇಕು ಯಾವ ಕೇಸೂ ಇಲ್ಲ ಹದಿನೇಳರಲ್ಲಿ ಸಿದ್ದರಾಮಯ್ಯ ಬನ್ಸಿ ಅಂತ ಹೇಳೋಕ್ಕೆ ಸಾಧ್ಯವಿಲ್ಲ ಇದ್ರೆ ತಾನೇ ಅವರು ಹೋರಾಟ ಮಾಡಿದ್ದೀವಿ ರಾಜಕೀಯವಾಗಿ ಆ ಚಿಲ್ಲರೆ ಕೆಲಸ ನಮ್ಮಲ್ಲಿ ಆಗಿಲ್ಲ ನಮ್ಮ ಜಿಲ್ಲೆನಲ್ಲಿ ಆ ರೀತಿ ನಡೆದಿಲ್ಲ ನನ್ನ ಮೇಲೂ ನಡೆದಿಲ್ಲ ಸಿದ್ದರಾಮಯ್ಯನವರು ಸೇಡ್ ತೀರಿಸ್ಕೊಳ್ಳೋಕ್ಕೆ ರಾಜಕೀಯ ಮಾಡಿದ್ದಾರೆ ನಾನು ಸೋಲಿಸ್ತಕ್ಕಂಥ ಎಲ್ಲ ಪ್ರಯತ್ನ ಕೂಡ ಮಾಡಿದ್ದಾರೆ ಆದರೆ ವೈಯಕ್ತಿಕವಾಗಿ ಜಿ ಟಿ ದೇವರ ಮೇಲೆ ಕೇಸ್ ಹಾಕಿ ಅರೆಸ್ಟ್ ಮಾಡಿ ಯಾವತ್ತೂ ಕೂಡ ಹೇಳೋ ಸಂದರ್ಭ ಬಂದಿಲ್ಲ ಹೇಳಿಲ್ಲ ಸುಖ ಯಾಕೆ ನನಗೆ ಅದನ್ನೇ ಅವ್ರು ಬೆಳಗಾಂ ಅಧಿವೇಶನದಲ್ಲಿ ಬರ್ತಾರೆ ನಾನು ರೇವಣ್ಣು ಭಾರಿ ಚೆನ್ನಾಗಿದ್ದೀವಿ ಆತ್ಮೀಯತೆ ಇದೆ ಒಟ್ಟಾಗಿ ಕೆಲಸ ಮಾಡಿದ್ದೀವಿ ನಾನು ರೇವಣ್ಣವ್ರನ್ನ ಬೆಳಗಾಂನಲ್ಲಿ ಕೇಳಿ ನಿಮ್ಮ ಸಂಪೂರ್ಣ ಮಾಹಿತಿ ಹೇಳ್ತೀನಿ ಯಾಕೆ ಹಿಂಗೆ ಹೇಳಿದ್ದೀರಿ